karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಸರ್, ತಾವು ಸಾಕಷ್ಟು ಜನರಿಗೆ ಸೌಲಭ್ಯಗಳು ಕೊಡ್ತಾ ಇದ್ದೀರಿ.
ಸರ್, ಅದೇ ತರ ಆಗುತ್ತಾ ಹೇಗೆ?
ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಅನರ್ಹರ ಸಂಖ್ಯೆನೇ ಜಾಸ್ತಿ ಇರೋದು ಅಂತ.
ಯಾರು?
B P L holder sir.
ಅದಕ್ಕೆ ಅರ್ಹರು ಯಾರನ್ನು ತೆಗಿಬಾರದು, ಅನರ್ಹರಿಗೆ ತೆಗೆದಾಕ್ಬೇಕು. ಆಮೇಲೆ ಒಂದು ವೇಳೆ ಅರ್ಹರು ಬಿಟ್ಟೋಗಿದ್ರೆ ಅಂಥವ್ರನ್ನ ಹೊಸದಾಗಿ ಸೇರ್ಪಡೆ ಮಾಡ್ಕೊಳ್ತಕ್ಕಂಥದ್ದು ಮಾಡಬೇಕು, ಅನರ್ಹರನ್ನ ತೆಗೆದಾಕ್ಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ ನಾನು.
ಸರಿ, N D R F norm change ಆಯ್ತು, ಬಟ್ ಆ ತರ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಪ್ರೆಷರ್ ತರಲಿಕ್ಕೆ ಮತ್ತೆ ಈ ಸಲ ಡೆಲಿಗೇಷನ್ ಹೋಗ್ತೀರಾ ಹೇಗೆ?
ಇಲ್ಲಿಗೆ
N D R F N D R F
Central government
ಈ N D R F norms
ನಿಯಮಾವಳಿ
N D R F ನಿಯಮ ಚೇಂಜ್ ಆಗಿದೆ ಸರ್, ಬಟ್ ಅವ್ರು ಏನು ಮೊತ್ತ ಕೊಡ್ತಾ ಲಾಸ್ಟ್ ಟೈಮ್ ಕೊಟ್ಟಿಲ್ಲ, ಕೋಟಿ
ಬಗ್ಗೆ ಸರ್. ಪರಿಹಾರ.
ನಾನು ಅನೇಕ ಸಾರಿ ಭೇಟಿ ಮಾಡಿದ್ದೀನಿ, ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದೀನಿ,
Finance minister Nirmala Sitharaman, finance minister.
ನಮ್ಮ ಯಾರು Nirmala Sitharaman ಭೇಟಿ ಮಾಡಿದ್ದೀನಿ, ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದೀನಿ. ಏನು ಸರ್ಕಾರ ಸ್ಪಂದಿಸ್ತಾ ಇಲ್ಲ, ಏನು ಮಾಡೋದು ಕೇಂದ್ರ ಸರ್ಕಾರ?
ಜನ ಹಸಿವಿನಿಂದ ಬಳಲಬಾರ್ದು ಅಂತ ಅನ್ನ ಭಾಗ್ಯ ಅಂತ ಒಂದು ಮಹತ್ವದ ಸ್ಕೀಮ್ ಮಾಡಿದ್ದೀರಿ.
ಬಿಜೆಪಿ ಗೌರ್ಮೆಂಟ್ ಇರೋ ಸ್ಟೇಟ್ಗಳಿಗೆ ಕೊಡ್ತಾ ಇದ್ದಾರೆ.
ಯಾದಗಿರಿನಲ್ಲಿ ಅನ್ನ ಭಾಗ್ಯ ಅಕ್ಕಿ ವಿದೇಶಗಳಿಗೆ ರಫ್ತಾಗ್ತಾ ಇದೆ ಸರ್. ಕಳೆದ ಕಳ್ಳತನದಿಂದ Suvarna news ಈ ಬಗ್ಗೆ ಸುದ್ದಿ ಕೂಡ ಮಾಡ್ತಾರೆ.
ಅದಕ್ಕೆ ಅದನ್ನ C I D enquiry C I D C I D ಕೂಡಲೇ ಸಿ ಐ ಡಿ ಎಂಕ್ವೈರಿ ಮಾಡಿಸ್ತಾ ಇದ್ದೀನಿ.